ನೋಡಿ, ನಾವು ಆ ಬಿತೋನಿಯ ಪ್ರಾಂತ್ಯಕ್ಕೆ ಹೋಗಿ ಬರೋಣ. ಯೇಸುವಿನ ಆತ್ಮ, ಪವಿತ್ರ ಆತ್ಮ ಅವರನ್ನು ಅಲ್ಲಿಯೂ ಹೋಗಲು ಬಿಡಲಿಲ್ಲ. ಅನೇಕರು ಹೇಳ್ತಾರೆ, ಅಕ್ಕ ನೀವು ನಮ್ಮ ಮನೆಗೆ ಬರ್ಲೇ ಇಲ್ಲ, ನಮ್ಮ ಮನೆಗೆ ಬರ್ಲೇ ಇಲ್ಲ ಅಂತ. ಆದ್ರೆ ಕೆಲವರ ಮನೆ ಎಷ್ಟೋ ದೂರ ಇರುತ್ತೆ, ಯಾವುದೋ ಏರಿಯಾ ಇರುತ್ತೆ. ಆದರೂ ದೇವರಾತ್ಮ ಅವರ ಮನೆಯನ್ನ ಸಂಧಿಸುವ ಒಂದು ಅವಕಾಶವನ್ನ ಮಾಡಿಕೊಟ್ಟಿರ್ತಾರೆ. ಆಗ ನಾನು ಹೇಳ್ತೀನಿ ಅವ್ರಿಗೆ, ದೇವರ ಕೃಪೆ ಇಲ್ಲದೆ, ಪವಿತ್ರಾತ್ಮರ ಪ್ರೇರೇಪಣೆ ಇಲ್ಲದೆ ನಾನು ಬರೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಪ್ರಾರ್ಥನೆ ಮಾಡಿ ಅಂತ ಹೇಳುವಾಗ ಅವರಿಗೆ ಅದು ಹಾಸ್ಯಾಸ್ಪದವಾಗಿ ಕಂಡು ಬರುತ್ತದೆ. ಓ, ನಮ್ಮ ಮನೆಗೆ ಬರ್ಬೇಕಾದ್ರೆ ಇವ್ರಿಗೆ ಪವಿತ್ರಾತ್ಮನೇ ಹೇಳ್ಬೇಕಾ? ಪವಿತ್ರಾತ್ಮರು ಹೇಳದ ಹೊರತು ಇವ್ರು ಬರೋದಿಲ್ವಾ ಅಂತ. ಅದು ತಪ್ಪು ಕಲ್ಪನೆ. ಪವಿತ್ರಾತ್ಮ ನಮ್ಮನ್ನ ಅನುಮತಿಸದ ಹೊರತು ನಾವು ಅಲ್ಲಿಗೆ ಹೋಗಲು ಸಹ ಸಾಧ್ಯವಾಗೋದಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ಇಲ್ಲಿ ಎಷ್ಟು ಚೆನ್ನಾಗಿ ವಾಕ್ಯ ಹೇಳುತ್ತೆ ನೋಡಿ. ಅವರು ಬಿತೋನಿಯ ಪ್ರಾಂತ್ಯಕ್ಕೆ ಹೋಗಲು ಪ್ರಯತ್ನಿಸಿದರು, ಯೇಸುವಿನ ಆತ್ಮ ಅಲ್ಲಿಗೆ ಹೋಗಲು ಅವರನ್ನ ಬಿಡಲಿಲ್ಲ. ಅಲ್ಲಿ ಏನೋ ಅಡೆತಡೆಗಳಾಗಿರಬಹುದು, ಅಲ್ಲಿ ಏನೋ ಕಾರಣಾಂತರಗಳಾಗಿರಬಹುದು. ಆ ಜಾಗಕ್ಕೆ ಅವರು ಹೋಗಕೂಡದು ಎಂದು ದೇವರ ಆತ್ಮ ಚಿತ್ತವಿದ್ದ ಕಾರಣ ಅವರನ್ನು ಅಲ್ಲಿ ಹೋಗಲು ಬಿಡಲಿಲ್ಲ. ಆದುದರಿಂದ ಅವರು ಮೂಸಿಯಾವನ್ನು ಹಾದು ನೇರವಾಗಿ ತ್ರೋವಕ್ಕೆ ಹೋದರು. ಆ ರಾತ್ರಿ ಪೌಲನಿಗೆ ಒಂದು ದರ್ಶನವಾಯಿತು. ಮೆಕದೋನಿಯದ ಒಬ್ಬ ವ್ಯಕ್ತಿ ಅಲ್ಲಿ ನಿಂತು, ಮೆಕದೋನಿಯಕ್ಕೆ ಬಂದು ನಮಗೆ ಸಹಾಯ ಮಾಡಿ ಎಂದು ಅಂಗಲಾಚಿದನು. ಪೌಲನಿಗೆ ಆ ದರ್ಶನವಾದ ತಕ್ಷಣ ಆ ಜನರಿಗೆ ಶುಭ ಸಂದೇಶವನ್ನ ಸಾರಲು ದೇವರು ನಮ್ಮನ್ನು ಕರೆದಿದ್ದಾರೆಂದು ಅರಿತುಕೊಂಡು ಮೆಕದೋನಿಯಕ್ಕೆ ಹೋಗಲು ಸಿದ್ಧ ಮಾಡಿದೆವು. Praise the